ಹಿಂದಿನವರು ಎಷ್ಟು ಸೂಕ್ಷ್ಮವಾಗಿದ್ದರು, ಎಷ್ಟು ಸತ್ಯವಂತರಾಗಿದ್ದರು. ಬಾಳೆ ಎಲೆಯಲ್ಲಿ ಊಟ ಮಾಡಿ, ಬಾಳೆ ಎಲೆಯಲ್ಲಿ ಊಟ ಮಾಡಿದರೆ ಎಷ್ಟು ಪ್ರಯೋಜನ ಉಂಟು. ಇವತ್ತು ಬಾಳೆ ಎಲೆಯಲ್ಲಿ ಊಟ ಮಾಡಲಿಕ್ಕೆ ಭಯ ಆಗ್ತದೆ. ಎಲ್ಲ ಸ್ಪ್ರೇ ಮಾಡಿ ಅದು ಹಾಕಿ ಇದು ಹಾಕಿ ಎಲ್ಲ ಮಾಡುದು.
ಕಲುಷಿತ.
ಅಲ್ವಾ? ಕೆಮಿಕಲ್ ಇಂದ.
ಹೌದು, ಕಲುಷಿತ ಆಗಿದೆ.
ಸತ್ಯ ಅಲ್ವಾ?
ಖಂಡಿತ.
ಅನ್ನ ಮಾಡುವಾಗ ಒಂದು ತುಂಡು ಬಾಳೆ ಎಲೆ ಹಾಕಿ. ಅನ್ನ ಬೇಯಿಸುವ ಸಮಯದಲ್ಲಿ ಆ ಮಡಿಕೆಯಲ್ಲಿ ಅಕ್ಕಿಯೊಟ್ಟಿಗೆ ಹಾಕುವಾಗ ಬಾಳೆ ಎಲೆಯನ್ನು ಹಾಕಿ ಸ್ವಲ್ಪ ಕಣ್ಣಿಗೆ ಬಹಳ ಒಳ್ಳೆಯದು. ಬಾಳೆ ಎಲೆ ಊಟ ಮಾಡಿದರೆ ಎಲ್ಲದಕ್ಕೂ ಒಳ್ಳೆಯದು. ಅರ್ಥ ಆಯ್ತಾ? ಕಣ್ಣಿಗೆ ತುಂಬ ಒಳ್ಳೆಯದು. ಬಾಳೆ ಎಲೆಯಲ್ಲಿ ಊಟ ಮಾಡಿದರೆ ಬಿಸಿ ಬಿಸಿ ಅನ್ನ ಬಾಳೆ ಎಲೆಗೆ ಬಿದ್ದ ಕೂಡಲೇ ಆ ಅನ್ನದಲ್ಲಿ ಒಂದು ಪ್ರಕೃತಿಗೆ ಸಂಬಂಧಪಟ್ಟು, ಅರ್ಥ ಆಯ್ತಲ್ವ, ಒಂದು ಶಕ್ತಿ ಬೆರೀತದೆ.
ಒಂದು ಕೆಮಿಕಲ್ ರಿಯಾಕ್ಷನ್.
ಅದು ಏನಾಗ್ತದೆ ಗೊತ್ತುಂಟ? ನಮ್ಮ ಒಳಗೆ ಹೋಗುವಾಗ ಅನೇಕ ವ್ಯಾಧಿಗಳನ್ನು ಕೂಡ ಅದು ಕಮ್ಮಿ ಮಾಡ್ತದೆ. ಬಿಸಿ ಅನ್ನ ಹಾಕ್ಬೇಕು ಸ್ವಲ್ಪ. ತಣದ ಅನ್ನ ಹಾಕಿದರೆ ಅದು ಸಿಗುದಿಲ್ಲ. ಆ ಬಿಸಿ ಬಿಸಿ ಅನ್ನ ಬಾಳೆಯಲ್ಲಿ ಹಾಕಿದರೆ ಅದರಲ್ಲಿ ಸಿಗುವ ಒಂದು ವಿಶೇಷವಾದ ಶಕ್ತಿ ನಮ್ಮ ಜಠರಕ್ಕೆ ಬಹಳ ಒಳ್ಳೆಯದು.
ಜೀರ್ಣಶಕ್ತಿ ವೃದ್ಧಿ ಮಾಡ್ತದೆ.
ಹಿಂದಿನ ಒಂದು ಸೈನ್ಸ್.
ಆಲ್ಮೋಸ್ಟ್ ಈಗ
ಸತ್ಯ ಯಾಕೆ ಅದರಲ್ಲಿ ಸತ್ಯ ಉಂಟು ಅಂತ ಹೇಳುದು ಅಂತ ಹೇಳಿದ್ರೆ, ಒಬ್ಬರು ಊಟ ಮಾಡಿದ ತಟ್ಟೆಯಲ್ಲಿ ಇನ್ನೊಬ್ಬರು ಊಟ ಮಾಡಬಾರ್ದು.
ಕರೆಕ್ಟ್.
ಆದ ಕಾರಣ ಬಾಳೆ ಎಲೆ. ಅನ್ನಪೂರ್ಣೇಶ್ವರಿ ಅಂದ್ರೆ ಅವಳು ಯಾವತ್ತೂ ಇದ್ರೂ ಕೂಡ ಅದು ಅವಳನ್ನು ಸಮರ್ಪಣೆ ಮಾಡುದು ಕೊನೆಗೆ ಭೂಮಿಗೆ, ತಾಯಿ. ನಾಳೆ ಪುನಃ ನೀನು ಊಟ ಮಾಡಬೇಕಾದ್ರೆ ಇನ್ನೊಂದು ಬಾಳೆ ಎಲೆ ಬೇಕು.
ಬೇರೆ.
ಮನೆಯಲ್ಲಿ ಬಾಳೆ ಎಲೆ ಬಹಳ ಮುಖ್ಯ. ಕಾಲ ಹೋಗ್ತಾ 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 ಅದು ಅನೇಕ ರೀತಿಯ ತಟ್ಟೆಗಳಾಗಿ ಪರಿವರ್ತನೆ ಆಯಿತು. ಇದು ನಿಜ ಸ್ಥಿತಿ ಅಲ್ಲ ಅಂತ ಹೇಳುದು. ಯಾವುದು? ಈ ತಟ್ಟೆಯಲ್ಲಿ ಊಟ ಮಾಡುದು. ನಾವು ತಟ್ಟೆಯಲ್ಲಿ ಊಟ ಮಾಡಿ ತೊಳೆದು ಇಡ್ತೇವೆ. ಇನ್ನೊಬ್ಬ ಬರ್ತಾನೆ, ಇನ್ನೊಬ್ಬ ತಟ್ಟೆಯಲ್ಲಿ ಹಾಕಿ ಊಟ ಮಾಡ್ತಾನೆ ಅಲ್ವಾ? ಹಾಗೆ ಅದು ಹೋಗ್ತಾನೇ ಇರ್ತದೆ. ಇದು ಯಾರು ಬಾಳೆಲೆ ತಕೊಂಡು ಬರೋದು ಅಂತೇಳಿ ಒಂದು ವಿಷಯ. ಬಾಳೆಲೆ ಇದ್ರೆ ಏನಾಗ್ತದೆ? ಅದು ಮಣ್ಣಿಗೆ ಗೊಬ್ಬರ ಆಗ್ತದೆ. ಈ ತಟ್ಟೆಯಲ್ಲಿ ತೊಳೆದು ನಾವು ಸಬಿನ ಪ್ರಿಲ್ ಗಿಲ್ಲು ಎಲ್ಲ ಹಾಕಿ ತೊಳೆದು ಅದು ಭೂಮಿ ಇನ್ನಷ್ಟು ಕೆಮಿಕಲ್ ಆಗ್ತದೆ. ಇಲ್ಲಿ ವ್ಯತ್ಯಾಸ, ಎರಡಕ್ಕೂ ವ್ಯತ್ಯಾಸವನ್ನು ಹೇಳುದು.
ಅಲ್ವಾ?
ಪ್ರಕೃತಿ.
ಬಾಳೆ ಎಲೆ ಹಾಕಿದ್ರೆ ಯಾವುದಕ್ಕಾದ್ರೂ ಆಹಾರವೂ ಆಗ್ತದೆ, ಹಸುಗಳಿಗೆ ಆಹಾರ ಆಗ್ತದೆ, ಇನ್ನು ಮಣ್ಣಿಗೆ ಗೊಬ್ಬರ ಆಗ್ತದೆ, ಇನ್ನು ಕೆಲವೆಲ್ಲ ಸೂಕ್ಷ್ಮ ಸೂಕ್ಷ್ಮ ಜೀವಗಳಿಗೆ ಅದು ಆಹಾರ ಆಗ್ತದೆ.
ಆಕಳಿಗೆ ಆಹಾರ.
ಅದರಲ್ಲಿ ಎರೆಹುಳಗಳು ಸೃಷ್ಟಿಯಾಗ್ತದೆ. ಆ ಎರೆಹುಳಗಳು ಎಷ್ಟರ ಮಟ್ಟಿಗೆ ಮಣ್ಣಿನಲ್ಲಿ ಸೃಷ್ಟಿಯಾಗ್ತದೆ ಅಷ್ಟರ ಮಟ್ಟಿಗೆ ಮಣ್ಣು ಫಲವತ್ತಾಗಿರ್ತದೆ, ಫಲವನ್ನು ಕೊಡ್ತದೆ. ಈಗ ಎಲ್ಲವೂ ಈ ರೀತಿ ಆರ್ಟಿಫಿಷಿಯಲ್ ಅಲ್ಲಿ
ಹೌದು.
ಅಲ್ವಾ? ಟೋಟಲ್ ಆಗಿ ನಾವೆಲ್ಲ ಉಪಯೋಗಿಸುವ ವಿಚಾರಗಳು ಭೂಮಿಗೆ ಹೋದ ಕೂಡಲೇ ಆ ಭೂಮಿ ಕೆಟ್ಟೇ ಹೋಗ್ತಾ ಉಂಟು ಅಂತ ಹೇಳುದು. ನಾವು ಉಪಯೋಗಿಸುವ ಸೋಪ್ ಆದ್ರೂ ಸರಿ, ಈಗಿನ ಟಾಯ್ಲೆಟ್ ತೊಳೆಯುವ ಅಂತ ಹಾರ್ಪಿಕ್ ಆ ಕೆಮಿಕಲ್ ವಿಚಾರ ಆದ್ರೂ ಸರಿ, ಯಾವ ವಿಚಾರ ಆದ್ರೂ ಸರಿ, ಯಾವ ರೀತಿಯಲ್ಲಿ ನೀವು ತಕೊಂಡ್ರು ಭೌತಿಕ ಜೀವನದಲ್ಲಿ ನಾವು ಉಪಯೋಗಿಸುವ ಸ್ಥಿತಿಗಳೆಲ್ಲವೂ, ಉಪಯೋಗಿಸುವ ವಸ್ತುಗಳೆಲ್ಲವೂ ಈ ಭೂಮಿಗೆ ಹಾನಿಯನ್ನು ಉಂಟು ಮಾಡ್ತಾ ಉಂಟು ಅಂತ ಹೇಳುದು.
ಹಾರ್ಪಿಕ್ ಆದ್ರೂ ಸರಿ, ಯಾವ್ದು. ಗುರುವೇಶ್.
ಹಿಂದಿನ ಕಾಲದಲ್ಲಿ ಉಪಯೋಗ ಮಾಡ್ತಿದ್ದ ವಸ್ತುಗಳು, ಉಪಯೋಗಿಸಿದ ವಸ್ತುಗಳೆಲ್ಲ ಈ ಭೂಮಿಗೆ ಒಳ್ಳೆ ಫಲವನ್ನು ಕೊಡ್ತಾ ಇತ್ತು. ಈ ಭೂಮಿಯನ್ನು ಇನ್ನಷ್ಟು ಇನ್ನಷ್ಟು ಚೆನ್ನಾಗಿಡ್ತಾ ಇತ್ತು. ಈ ಪ್ರಕೃತಿಗೆ ಬಹಳ ಹತ್ತಿರವಾಗಿತ್ತು. ಆ ಭೂಮಿಯಲ್ಲಿ ಅಷ್ಟು ಶಕ್ತಿ ಇತ್ತು, ಆ ಮಣ್ಣಿನಲ್ಲಿ ಅಷ್ಟು ಶಕ್ತಿ ಇತ್ತು.
ಹೌದು.
ಈಗ ಮಣ್ಣೆಲ್ಲ ವಿಷವಾಗ್ತಾ ಉಂಟು ಅಂತ ಹೇಳು. ಈಗ ಮಣ್ಣೆಲ್ಲ ವಿಷವಾಗ್ತಾ ಉಂಟು.
ವಿಷವಾಗ್ತಾ ಉಂಟು.
ಒಂದು ಊಟದ ವಿಚಾರದಲ್ಲಿ ಬಂದದ್ದು ಅಲ್ವಾ? ಹಾಗೆ ನಿಜವಾಗಿ ಊಟ ಎಂಬುದು ಬಾಳೆ ಎಲೆಯಲ್ಲೇ ಮಾಡಬೇಕಾದ್ದು. ಒಂದು ಸಲ ಊಟ ಮಾಡಿದ ನಂತರ ಪುನಃ ಊಟ ಮಾಡಬೇಕಾದ್ರೆ ಹೊಸ ಬಾಳೆಲೆಯೇ ಆಗಬೇಕು.
ಹೌದು.
ಒಂದು ಸಲ ಊಟ ಮಾಡಿದರೆ ಪುನಃ ಊಟ ಮಾಡುವಾಗೆ ಇಲ್ಲ.
ಮಾಡಕ್ಕೆ.
ಅನ್ನಪೂರ್ಣೇಶ್ವರಿ ಊಟ ಆದ ನಂತರ ಆ ತಟ್ಟೆಯನ್ನು ತೊಳೆದು ಇಡ್ಲಿಕ್ಕೆ ಇಲ್ಲ. ಹಿಂದಿನ ಕಾಲದಲ್ಲಿ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಒಂದು ಮನೆಯಲ್ಲಿ ಅನ್ನ ಬೆಂದ್ರೆ ಎಲ್ಲ ಮನೆಯಲ್ಲಿ ಬೇಯ್ತದೆ, ಯಾವ ರೀತಿ ಇತ್ತು ಅಂತ ಹೇಳೋದು, ಅರ್ಥ ಆಯ್ತಾ? ಒಂದು ಅನ್ನ ಪರಿಪೂರ್ಣ ಖಾಲಿ ಮಾಡುವುದೇ ಇಲ್ಲ, ಸ್ವಲ್ಪ ಆದ್ರೂ ಉಳಿಸ್ತಾರೆ.
ಬೆಳಕು.
ನಾಳೆ ಪುನಃ ಆ ಫ್ರೆಶ್ ಅನ್ನ ಆದ ನಂತರ ಈ ಅನ್ನವನ್ನು ಎಲ್ಲಿಗೆ ಬೇಕು ಅಲ್ಲಿಗೆ ಹಾಕ್ತಾರೆ.
ವೃದ್ಧಿ.
ಆ ಅನ್ನ ಎಂಬುದು ಮನೆಯಲ್ಲಿ ಖಾಲಿ ಆಗ್ತದೆ.
ಕಲ್ಯಾಣ.
ಆಯ್ತು. ಏನಾದ್ರು ನೀರಾದ್ರೂ ಹಾಕಿಟ್ಟಿರ್ತಾರೆ, ಅನ್ನಕ್ಕೆ ನೀರು ಹಾಕಿಟ್ಟಿರ್ತಾರೆ ಮಡಿಕೆ, ಅದು ಅಕ್ಷಯ ಪಾತ್ರೆ ಇದ್ದಾರೆ, ಅದು ಖಾಲಿ ಆಗಬಾರ್ದು ಅಂತ ಹೇಳಿ ಒಂದು ವಿಷಯ. ಬರಬರ್ತಾ ಬರಬರ್ತಾ ಕಾದೆಲ್ಲ ತೊಳೆದಿಡ್ಲಿಕ್ಕೆ ಶುರು ಮಾಡಿದ್ದಾರೆ ಕಂಪ್ಲೀಟ್. ಇವತ್ತು ತೊಳೆದದ್ದು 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 ಎಲ್ಲಿವರೆಗೆ ತೊಳೆದು ಅಂದ್ರೆ ಅವರ ಅಡುಗೆ ಮನೆ ಮನೆಯಲ್ಲಿ ಉಂಟಾ ಇಲ್ವಾ ಗೊತ್ತಿಲ್ಲ, ಎಲ್ಲ ಆರ್ಡರ್ ಮಾಡಿ ಬರ್ತಾ ಉಂಟು, ಅಲ್ಲಿವರೆಗೆ ತೊಳೆದಾಗ್ತದೆ.
ಗುರುವೇಶ್.
ಸತ್ಯ ಅಲ್ವಾ? ಅಲ್ಲಿವರೆಗೆ ತೊಳೆದಾಯ್ತು. ಈಗ ಯಾರ ಮನೆಗೆ ಹೋದ್ರೆ ಕೂಡಲೇ ಆರ್ಡರ್ ಮಾಡು, ಕೂಡಲೇ ಎಂತ ಬೇಕು ನಿಮಗೆ ಹೇಳಿ, ಎಂತ ಬೇಕು, 10 ನಿಮಿಷದಲ್ಲಿ ಬರ್ತದೆ, 20 ನಿಮಿಷದಲ್ಲಿ ಬರ್ತದೆ. ಹಾಗಾದ್ರೆ ಮನೆ ಅಂತ ಹೇಳೋದಕ್ಕೆ ಏನು ಅರ್ಥ ಉಂಟು? ಆ ಮನೆಯಲ್ಲಿರುವ ಅಡುಗೆ ಮನೆ ಅಂತ ಹೇಳೋದಕ್ಕೆ ಏನು ಅರ್ಥ ಉಂಟು? ಮನೆಯಲ್ಲಿರುವ ಗೃಹಿಣಿ ಅಂತ ಹೇಳೋದಕ್ಕೆ ಏನು ಅರ್ಥ ಉಂಟು? ಒಂದು ಸಾಧು ಆದ್ರೆ ಹೇಳ್ಬೋದು, ಸಾಧುವಿನ ಸ್ಥಿತಿ ಹೀಗೆ ಅಪ್ಪ ಅಂತೇಳಿ. ಈಗ ಎಲ್ಲರೂ ಸಾಧುಗಳಾಗಿದ್ದಾರೆ ಅಂತ ಹೇಳುದು ಆಟೋಮೆಟಿಕ್ ಆಗಿ.
Guruve Sharanam.
ಎಲ್ಲರೂ ಸನ್ಯಾಸಿಯಾಗಿದ್ದಾರೆ ಅಂತ ಹೇಳುದು. ನಿಜವಾಗಿ ಆ ಸ್ಥಿತಿಯಲ್ಲಿ ಇರ್ಬೇಕಾದ ಒಬ್ಬ ಸಾಧು ಸನ್ಯಾಸಿ ಇರ್ಬೇಕಾದ ಆ ಸ್ಥಿತಿಯಲ್ಲಿ ಅಲ್ವಾ? ನಿಜವಾಗಿರ್ಬೇಕಾದ. ಏನು ಅಡುಗೆ ಇಲ್ಲ, ಏನಿಲ್ಲ, ಎಂಥದಿಲ್ಲ, ಯಾರ ತಂದು ಕೊಟ್ರೆ ನಾನು ಊಟ ಮಾಡ್ತೇನೆ ಅಂತ. ಈ ಸಾಧುವಿನ ಸ್ಥಿತಿ, ಗೃಹಿಣಿಯ ಸ್ಥಿತಿ ಅಲ್ಲ. ಮನೆಯಲ್ಲಿರುವ ಒಂದು ಅಮ್ಮನ ಸ್ಥಿತಿ ಅಲ್ಲ. ಅಮ್ಮ ಅಂದ್ರೆ ಕರುಣಾಮಯಿ, ತುಂಬು ಹೃದಯ ಅಲ್ವಾ, ತ್ಯಾಗಮಯಿ, ಪ್ರೇಮಮಯಿ, ಅಲ್ವಾ?
ಮನೇಲಿ ಮಾಡ್ಕೊಂಡ್ ತಿನ್ನಕ್ ಸೋಂಬೇರಿಗಳಾಗ್ತಿದ್ದಾರೆ.
ಅಲ್ಲ, ಸತ್ಯ ಸತ್ಯ ಹೇಳುದು.
ಈಗ.
ನಿಜವಾದ ಒಂದು ಅಮ್ಮನ ಸ್ಥಿತಿ ಅಂದ್ರೆ ಹಾಗೆ. ಆದರೆ ಇವತ್ತಿನ ಸ್ಥಿತಿ ಹೇಗೆ ಆಗಿದೆ ಅಂತ ಹೇಳಿದ್ರು ಎಲ್ಲರಿಗೂ ಗೊತ್ತಿರುವ ವಿಷಯ ಅಲ್ವಾ? ಇವತ್ತಿನ ಸ್ಥಿತಿ ಹೇಗೆ ಆಗಿದೆ ಅಂತ ಹೇಳಿದ್ರೆ, ಹೊರಗಿನಿಂದ ಊಟ ಬರುವಾಗೆ ಆಗಿದೆ ಮನೆಗೆ. ವ್ಯಾಪಾರ ಆಯ್ತಿದೆಲ್ಲ. ಸ್ವಲ್ಪ ಆದ್ರೂ ಪುಣ್ಯ ಸಿಗ್ತದಪ್ಪ ಮನೆಯಲ್ಲಿ ನೀವು ಅಡಿಗೆ ಮಾಡಿದ್ರೆ. ಸ್ವಲ್ಪ ಆದ್ರೂ ಪುಣ್ಯ ಸಂಪಾದನೆ ಮಾಡಿ, ಇರುವ ಪುಣ್ಯವನ್ನು ಕೂಡ ಕಳೆದುಕೊಳ್ತಾ ಇದ್ದೀರಲ್ಲ ಅಂತ ಹೇಳುದು ನಾನು.
Guruve Sharanam.
ಹೌದಲ್ವ? ಸ್ವಲ್ಪ ಆದ್ರೂ ಪುಣ್ಯ ಸಿಗ್ತದೆ ಅಂತ ಹೇಳುದು. ನಮ್ಮ ಕೈಯಿಂದ ಯಾರಾದ್ರೂ ಒಬ್ಬ ನಾವು ಮಾಡಿದ ಅಡುಗೆಯನ್ನು ಒಬ್ಬ ಊಟ ಮಾಡುವಾಗ,
ಹೌದು ಹೌದು.
ನೀವು ಪುಣ್ಯ ಸಂಪಾದನೆ ಮಾಡ್ಲಿಕ್ಕೆ ಎಲ್ಲೆಲ್ಲಿ ಹೋಗ್ಬೇಡಿ ಅಂತ ಹೇಳುದು. ಅಷ್ಟರ ಮಟ್ಟಿಗೆ ಮನುಷ್ಯ ವೀಕ್ ಆಗಿ ಹೋದ ಅಂತ ಹೇಳುದು ನಾನು. ಆಧ್ಯಾತ್ಮಿಕ ಟೆಕ್ನಾಲಜಿ ಅದು ಇದು ಅಂತ ತಿಳಿದು, ಇಲ್ಲಿ ಮನುಷ್ಯ ತನ್ನ ಶಕ್ತಿಯನ್ನು ಯಾವ್ಯಾವ ರೀತಿ ಕಳೆದುಕೊಳ್ತಾನೆ ಅಂತ ಹೇಳುದು. ಇವತ್ತೆಷ್ಟೋ ಆಧ್ಯಾತ್ಮಿಕದ ಮನೆಯಲ್ಲಿ ಕೂಡ ಇರುವ ವಿಚಾರ ಇದುವೆ.
ಆಮೇಲೆ ಈಗ ಯೂಟ್ಯೂಬ್ ಅಲ್ಲಿ ಯಾವ ಊಟ
ಅಡುಗೆ ಮನೆಯಲ್ಲಿ ಯಾರು ಒಬ್ಬರು ಹೆಚ್ಚಾಗಿ ಕಾಲ ಕಳೀತಾರೋ ಅವರು ಬಹಳ ಪುಣ್ಯವಂತರು ಅಂತ. ಅಡುಗೆ ಮನೆಯಲ್ಲಿ ಯಾರು ಒಬ್ಬರು ಹೆಚ್ಚಾಗಿ ಕಾಲ ಕಳೀತಾರೆ, ಅದು ಹೆಣ್ಣಾದ್ರೂ ಸರಿ ಗಂಡಾದ್ರೂ ಸರಿ, ಬಹಳ ಪುಣ್ಯ ಮಾಡಿದ್ದಾರೆ ಅಂತೇಳಿ ಅರ್ಥ ಇದೆ. ಅಷ್ಟು ಸುಲಭ ಇಲ್ಲ ಅನ್ನಪೂರ್ಣೇಶ್ವರಿ ಅಂತ ಹೇಳಿದ್ರೆ. ಅದು ಪೂರ್ಣ ಅನುಗ್ರಹವನ್ನು ಮಾಡುವ ತಾಯಿ ಅನ್ನಪೂರ್ಣೇಶ್ವರಿ ತಾಯಿ, ಜಗನ್ಮಾತೆ ಸರಸ್ವತಿ, ಎಲ್ಲ ತಾಯಂದ್ರಿಗೆ ಮಹಾತಾಯಿ ಅನ್ನಪೂರ್ಣೇಶ್ವರಿ. ಅವಳಿಲ್ಲದಿದ್ರೆ ಯಾವ ಜೀವರಾಶಿಗಳು ಇಲ್ಲ. ಅವಳಿಲ್ಲದಿದ್ರೆ ಯಾವ ಜೀವರಾಶಿಗಳು ಇಲ್ಲ.
ಜೀವರಾಶಿಗಳು ಇಲ್ಲ.
ಈ ಸತ್ಯ ವಿಷಯ. ಹಾಗೆಯೇ ಇಂದಿನ ನಮ್ಮ ಹಿರಿಯರು ಬದುಕಿದಂಥ ಜೀವನ ಅದು ಬಂಗಾರದಂಥ ಜೀವನ. ಅಷ್ಟು ಸತ್ಯ ಇತ್ತು, ಪ್ರತಿಯೊಬ್ಬರಿಗೂ ಪ್ರಯೋಜನ ಇತ್ತು ಅವರ ಜೀವನದಲ್ಲಿ. ಇವತ್ತು ಹಾಗೆ ಅಲ್ಲ, ಅವನವನ ಜೀವನವೇ ಅವನವನಿಗೆ ಮುಳ್ಳಾಗಿದೆ. ಅವನವನ ಜೀವನವೇ ಅವನಿಗೆ ದೊಡ್ಡ ಒಂದು ಮುಳ್ಳಾಗಿದೆ, ದೊಡ್ಡ ಒಂದು ಪ್ರಶ್ನೆ ಆಗಿದೆ. ಅವನಿಗೆ ಅವನಿಗೆ ಬದುಕಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುದು. ಇಲ್ಲಿ ಅವನಿಗೆ ಅವನಿಂದ ಬದುಕಲಿಕ್ಕೆ ಆಗ್ತಾ ಇಲ್ಲ. ಹಿಂದಿನ ಕಾಲದಲ್ಲಿ ಆಗಿಲ್ಲ. ಒಬ್ಬ ಇದ್ರೆ 100 ಜನರನ್ನು ನೋಡುವಷ್ಟು ಶಕ್ತಿ ಇತ್ತು. ಒಂದು ಮನೆ ಅಂದ್ರೆ ಅಷ್ಟು ಸದಸ್ಯರು ಇರ್ತಿದ್ರು ಒಂದು ಮನೆ ಒಳಗೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಒಂದು 40-42 ಮೆಂಬರ್ಸ್ ಅನ್ನು ನಾವು ನೋಡಿದ ಮನೆ ಇದೆ ಒಂದೇ ಮನೆಯಲ್ಲಿ. ಅದನ್ನ ಸ್ವಲ್ಪ ಹಿಂದೆ ಹೋದ್ರೆ ಒಂದು ಮನೆಯಲ್ಲಿ 100 ಜನ ಇರ್ಲಿಕ್ಕಿಲ್ವೋ? ಖಂಡಿತ ಇದ್ದಿರ್ಬೋದು. ಅವರ ಜಾಯಿಂಟ್ ಫ್ಯಾಮಿಲಿ, ಚಿಕ್ಕಪ್ಪ ದೊಡ್ಡಪ್ಪ, ಅಣ್ಣ ತಮ್ಮ ತಂಗಿ, ಅದರ ಮಕ್ಕಳು ಇದರ ಮಕ್ಕಳು ಅಂತೇಳಿ ಇರ್ತದೆ. ಈಗಿನ ಹಾಗೆ ಬೇರೆ ಬೇರೆ ಇಲ್ಲ ಆಯ್ತು. ಆಗ ಅಣ್ಣ ಒಂದು ಮನೆಯಲ್ಲಿ, ತಮ್ಮ ಒಂದು ಮನೆಯಲ್ಲಿ, ಅಕ್ಕ ಒಂದು ಮನೆಯಲ್ಲಿ, ತಂಗಿ ಒಂದು ಮನೆಯಲ್ಲಿ, ಅಲ್ವಾ?
ಆಟಮ್ ಫ್ಯಾಮಿಲಿ
ಅಷ್ಟು ಶಕ್ತಿ ಇತ್ತು. ಒಬ್ಬ 100 ಜನರನ್ನು ನೋಡೋ ಶಕ್ತಿ ಇತ್ತು. ಇವತ್ತು ಒಬ್ಬನಿಗೆ ಒಬ್ಬನನ್ನು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಎಂಬ ಸತ್ಯವನ್ನು ತಿಳಿಯಿರಿ.
ನೋಡ.
ಇಲ್ಲೆಲ್ಲ ಎಲ್ಲ ಕುಗ್ಗಿ ಹೋಗಿದೆ, ಎಲ್ಲ ಶಕ್ತಿ ಎಲ್ಲ ಹೋಗಿದೆ. ಇವತ್ತು ನಮ್ಮ ಶಕ್ತಿ ಎಲ್ಲ ಪ್ರಪಂಚ ಯಾವ ರೀತಿ ಹೀರ್ತಾ ಉಂಟು ಅಂತ ಹೇಳಿದ್ರೆ ಅದು ನೀವು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ರೀತಿಯಲ್ಲೆಲ್ಲ ನಮ್ಮ ಶಕ್ತಿಯನ್ನು ಈ ಪ್ರಪಂಚ ಹೀರ್ತಾ ಉಂಟು. ಪ್ರಪಂಚ ಶಕ್ತಿ ನಮ್ಮ ಒಳಗೆ ಹೋಗ್ಬೇಕಾದ್ದು. ಇದು ನಮ್ಮ ಶಕ್ತಿ ಪ್ರಪಂಚದೊಟ್ಟಿಗೆ ಬೆರೀತಾ ಉಂಟು ಈಗ ಯಾವುದೋ ಒಂದು ರೀತಿಯಲ್ಲಿ.
ಈಗಿನ ನ್ಯೂ ಟೆಕ್ನಾಲಜಿ, ಈಗಿನ ವಿಜ್ಞಾನಗಳು. ಬೇರೆ ದಾರಿ ಇಲ್ಲ, ಅದನ್ನು ಬಿಟ್ಟು ಬದುಕಲಿಕ್ಕಾಗೋದಿಲ್ಲ. ಅಷ್ಟು ಸೂಕ್ಷ್ಮವಾಗಿದ್ದೇವೆ ನಾವು. ಮುಂಚೆ ನಾವು ತುಂಬಾ ಬ್ರಾಡ್ ಆಗಿದ್ದೆವು, ಎಲ್ಲ ಕೆಲಸವನ್ನು ಓಡಿಕೊಂಡು ಆಡಿಕೊಂಡು ನಡೆದುಕೊಂಡು ಖುಷಿ ಖುಷಿಯಾಗಿ ಅಲ್ವಾ, ಹೊಳೆಯಿಂದ ನೀರು ತಂದುಕೊಂಡು, ಬಾವಿಯಿಂದ ನೀರು ಸೇದಿಕೊಂಡು, ಕಲ್ಲಿನಲ್ಲಿ ವಸ್ತ್ರ ಒಗೆದುಕೊಂಡು, ಶಾಲೆಗೆ ನಡೆದುಕೊಂಡು, ಅನೇಕ ರೀತಿಯಲ್ಲಿ ನಮ್ಮ ದೊಡ್ಡ ದೊಡ್ಡ ಕೆಲಸಗಳು ನಡೀತಾ ಇತ್ತು. ಇವತ್ತು ಏನ್ ನಡೀತದೆ? ಕೂತ್ಕೊಂಡಲ್ಲೇ ಆಗ್ಬೇಕೆಲ್ಲ. ಎಲ್ಲೇ ಉಂಟು. ಮತ್ತೆ ಆರೋಗ್ಯ ಸಮಸ್ಯೆ ಬರದೆ, ಮನಸ್ಥಿತಿ ಕೆಟ್ಟು ಹೋಗದೆ ಮತ್ತೆ ಎಂತ ಆಗುದು? ಒಂದು ಮನುಷ್ಯ ಹೇಗಿರ್ಬೇಕು ಹಾಗೆ ಇದ್ರೆ ತಾನೆ ಚಂದ.
ಹೌದು.
ಇದು ಮನುಷ್ಯ ಎಲ್ಲ ಒಂದು ರೋಬೋಟ್ ಅನ್ನಾಗೆ ಆಗಿದ್ದಾನೆ ಅಂತ. ಒಂದು ಫೋನ್ ಕೊಟ್ರೆ ಅಲ್ಲೇ ಅವ ಬಾಕಿ, ಯಾವುದೋ ಒಂದು ಮುಂದೆ ಕೂತ್ಕೊಂಡ್ರೆ ಅಲ್ಲೇ ಬಾಕಿ. ಆ ಒಂದು ಶಾರೀರಿಕ ಕ್ರಿಯೆ ಎಂಬುದೇ ಇಲ್ಲ ಇವು. ರುಬ್ಬುವ ಕಲ್ಲೇ ಇಲ್ಲ ಈಗ ಮನೆಯಲ್ಲಿ. ಒಂದು ಬೆರಳು ಸ್ವಿಚ್ ಹಾಕಿದ್ರೆ ಮಿಕ್ಸಿ ತಿರುಗುತ್ತದೆ ಟರ್ರ ಅಂತ ಅಲ್ವಾ? ವಸ್ತ್ರ ಹಾಕಿದ್ರೆ ವಾಷಿಂಗ್ ಮಿಷಿನ್ ತಿರುಗುತ್ತದೆ. ಮತ್ತೆ ಸೊಂಟ ನೋವು ಬರದೆ, ಮತ್ತೆ ಮಂಡಿ ನೋವು ಬರದೆ. ಇಲ್ಲಿ ಕೆಲಸವೇ ಇಲ್ಲ ಅಲ್ಲ, ಕೆಲಸವೇ ನೀವು ಕೊಡ್ತಾ ಇಲ್ಲಲ್ಲ ನಿಮಗೆ. ನಿಮ್ಮ ದೇಹಕ್ಕೆ ಅಂತಲೇ ಏನಾದ್ರು ಕೆಲಸ ಕೊಡಿ. ಬೆಳಗಿನ ಸಾಯಂಕಾಲದವರೆಗೆ ದುಡೀರಿ ಮನೆ, ಏನೋ ಒಂದು ಕೆಲಸ ಮಾಡಿ, ಗುಡಿಸುದು, ಒರೆಸುದು, ಕ್ಲೀನ್ ಮಾಡುದು, ಅದು ಮಾಡುದು, ಇದು ಮಾಡುದು, ಮೇಲೆ ಹತ್ತುದು, ಕೆಳಗಿಳಿಯುದು, ಏನೋ ಒಂದು ಮಾಡಿ. ಇದು ದೊಡ್ಡ ಎಕ್ಸಸೈಸ್, ಇದು ದೊಡ್ಡ ಯೋಗ, ಇದು ಪ್ರಕೃತಿ ದತ್ತವಾಗಿ ಆಗುವ ಯೋಗ. ಎಷ್ಟರ ಮಟ್ಟಿಗೆ ಮನುಷ್ಯನ ಕಾಲು ಬಗ್ಗಬೇಕು, ಎಷ್ಟರ ಮಟ್ಟಿಗೆ ಮನುಷ್ಯ ಬೆಂಡಾಗಬೇಕು, ಎಷ್ಟರ ಮಟ್ಟಿಗೆ ಮನುಷ್ಯ ಮೇಲೆ ಹತ್ತಬೇಕು ಅಂತೇಳಿ ಹೇಳುವ ಒಂದು ಸ್ಥಿತಿ ಇದೆ. ಆ ಸ್ಥಿತಿ ಇದು ಮನೆ ಒಳಗೆ ಎಲ್ಲರಿಗೂ ಸಿಗುವ ಸ್ಥಿತಿ. ಆದ ಕಾರಣ ಮನೆ ಕೆಲಸವನ್ನೆಲ್ಲರೂ ಇಷ್ಟಪಟ್ಟು ಮಾಡಿ ಅಂತ ನಿಮ್ಮ ಆರೋಗ್ಯ ಹೇಗಿರ್ತದೆ ಗೊತ್ತುಂಟ? ಅಷ್ಟು ಚೆನ್ನಾಗಿರ್ತದೆ. ನಿಮ್ಮ ಮನಸ್ಥಿತಿ ಹೇಗಿರ್ತದೆ ಗೊತ್ತುಂಟ? ಅಷ್ಟು ಚೆನ್ನಾಗಿರ್ತದೆ. ಇದು ಮನೆಯಲ್ಲಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಕೆಲಸದವರಿಗೆ ಹೇಳುದಿಲ್ಲ. ಆ ಕೆಲಸದವರು ಆ ಮನೆಯಲ್ಲಿ ಕೆಲಸ ಮಾಡಿ ಇಲ್ಲಿ ಬಂದು, ಈ ಮನೆಯಲ್ಲಿ ಕೆಲಸ ಮಾಡಿ ಅಲ್ಲಿಗೆ ಹೋಗಿ,
ಹೌದು.
ಅವ ಹೇಳುದು ನಾನು. ಈ ಕೆಲಸದವರ ಮೂಲಕ ಎಷ್ಟು ವಿಚಾರ ಹೊರಗೆ ಹೋಗ್ತದೆ. ಅವರಿಗೆ ಸಂಬಳ ಕೊಟ್ಟು ನಮ್ಮ ವಿಷಯವನ್ನು ನಾವೇ ಹೇಳಿಕೊಟ್ಟು ಕಳಿಸಿದ ಹಾಗೆ ಆಯ್ತು. ಹೇಳುದು ಅರ್ಥ ಆಗ್ತಾ ನಿಂಗೆ? ಅವರಿಗೆ ಸಂಬಳ ಕೊಟ್ಟು ಅವ್ರಿಗೆ ಹೊಟ್ಟೆ ತುಂಬ ಊಟ ಕೊಟ್ಟು ನಮ್ಮ ವಿಷಯವನ್ನು ನಾವೇ ಹೇಳಿ ಕಳಿಸಿದ ಹಾಗೆ ಆಯ್ತು.
ಪ್ರಚಾರ.
ಇವತ್ತಿನ ಸ್ಥಿತಿ ಹಾಗೆ ಉಂಟು ಅಂತ ಹೇಳುದು.
ನಮಗೆ ನಾವೇ ಒಂದು ಚೆನ್ನಾಗಿರ್ಬೇಕು ಅಂತ, ನಮ್ಮ ಮನಸ್ಥಿತಿ ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಮ್ಮ ಅಡುಗೆ ನಾವೇ ಮಾಡಿ ಊಟ ಮಾಡಿ ಕಲಿಬೇಕು. ನಮ್ಮ ಅಡುಗೆಯನ್ನು ಯಾವಾಗ ನಾವು ಮಾಡಿ ಊಟ ಮಾಡ್ತೇವೋ ಆವಾಗ ನಮ್ಮ ಎಲ್ಲಾ ವಿಚಾರಗಳು ಚೆನ್ನಾಗಿರ್ತದೆ. ಇದು ದೊಡ್ಡ ಪರಮ ಸತ್ಯವಾದ ವಿಷಯ ಹೇಳುದು. ಇದೆಲ್ಲ ಕಲಿಯುಗದಲ್ಲಿ ಈಗ ಬೇಕಾದ ವಿಷಯ. ಅಂತಂತ ವಿಷಯಗಳೆಲ್ಲ ಬರ್ತಾ ಉಂಟು ಈಗ ಯಾವ್ದ್ಯಾವ್ದೋ ರೀತಿಯಲ್ಲಿ. ಇದೆಲ್ಲ ಮನುಷ್ಯನನ್ನು ಸ್ವಲ್ಪ ಆದ್ರೂ ಕಾಪಾಡ್ಲಿಕ್ಕಿರುವಂತ ಒಂದು ದಿನನಿತ್ಯದ ಒಂದು ಎಂತ ಹೇಳುದು ಸೇವೆ ಅಂತ ತಿಳ್ಕೊಳ್ಳಿ, ಮನುಷ್ಯ ಜನ್ಮದ ಸೇವೆ ಅಂತ ಈಗ ಹೇಳಿದ ಮಾತನ್ನು. ಇದೆಲ್ಲ ನಾವು ಪಾಲಿಸ್ತಾ ಬಂದ್ರೆ ಖಂಡಿತವಾಗಿಯೂ ಎಷ್ಟೋ ವಿಷಯವನ್ನು ನಾವು ದಾಟಬಹುದು. ಎಲ್ಲರಿಗಿಂತ ನಾವು ಸ್ವಲ್ಪ ಆಕ್ಟಿವ್ ಆಗಿ ಕಾಣಬಹುದು. ಇದು ಮನೆಯೊಳಗೆ ಕೆಲಸ ಮಾಡಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಮನೆ ಕೆಲಸ ಎಂಬುದುಂಟಲ್ಲ, ಅದು ಮನದ ಕೆಲಸ.
Guruve Sharanam.
ಇಷ್ಟೇ ಹೇಳುದು ನಾನು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.